ನೋಡ್ಕೊಂಡು ಬಂದಿಲ್ಲ, ಯಾರೋ ಥ್ರೂ ವರ್ಡ್ ಆಫ್ ಮೌತಿಂದ ಬಂದೆ.
ಚಲ್ಲೀರಿ ಮಲ್ಲಿಗೆ
ಇಲ್ಲ, ಅವ್ರು ಇರೋವರೆಗೂ ಚೆನ್ನಾಗಿ ನೋಡ್ಕೊಳ್ಳಿ, ಹುಷಾರಾಗಲ್ಲ ಅಂತ ಹೇಳಿ ಕೈ ಬಿಟ್ಬಿಟ್ಟಿದ್ರು.
ನಮ್ಮ Chokkanahalli ಗ್ರಾಮ
ದವಾಖಾನಿಗೆ ಹೋದ್ರು, ಎಷ್ಟು ಸರ್ತಿ ಹೋದರೂ ಅಡ್ಮಿಟ್ ಆಗೇ ಬರ್ತಿದ್ನಿ.
ಮ್ಯಾಲೆ ಚಲ್ಲೀರಿ.
ಬಟ್ ಇಲ್ಲಿ ಬಂದು ಫಸ್ಟ್ ವಿಸಿಟಿಗೆ ಬಂದ್ಬಿಟ್ಟು ನಾನು ಮೀಡಿಯಾ ನೋಡ್ಕೊಂಡು ಬಂದಿಲ್ಲ, ಯಾರೋ ಥ್ರೂ ವರ್ಡ್ ಆಫ್ ಮೌತಿಂದ ಬಂದೆ. ಫಸ್ಟ್ ವಿಸಿಟ್ ಬಂದು ನೋಡಿಕೊಂಡು ಜಸ್ಟ್ ಬೇಡ್ಕೊಂಡು ಹೋಗಿದ್ದು. ಮಾರನೇ ದಿವಸ ಏನಾಗಿ ಬಂದ್ಬಿಟ್ಟು ಅದು ಫೈನಾನ್ಷಿಯಲ್ ಫ್ಲೋ ಬಂದ್ಬಿಟ್ಟು ಸ್ವಲ್ಪ ಮೂವ್ ಆಯಿತು. ಅಂದರೆ ಒಂದು ವರ್ಷದಿಂದ ಸ್ಟಕ್ ಆಗಿರೋದು ಬಂದ್ಬಿಟ್ಟು ಬಂದು ಹೋದ್ಮೇಲೆ ಸ್ವಲ್ಪ ಮೂವ್ ಆಗಿದೆ. ಅಂದರೆ there is some power ಇದ್ದೇ ಇದೆ. ಆಮೇಲೆ ಏನಾಗುತ್ತೆ ಅಂದರೆ ನಾವು ದೃಷ್ಟಿ ತೆಗಿತೀವಿ, ಕಾಯಿ ದೃಷ್ಟಿ ತೆಗಿತೀವಿ. ಆ ದೃಷ್ಟಿ ತಗೊಂಡು ಮನೆಗೆ ಹೋದರೆ ಅವತ್ತು ನೈಟ್ ಬಂದ್ಬಿಟ್ಟು ಮೈಕಲ್ಲೆಲ್ಲ ಹೊಡೆದಾಕಿರೋ ಥರ ಇರುತ್ತೆ ನಿಮಗೆ. So that you will feel it. ಅದು ಏನಾಗುತ್ತೆ ಅಂದರೆ ಈಗ ಸುಮಾರು ಜನ ಬಂದ್ಬಿಟ್ಟು ಪ್ರಮೋಷನ್ಗೆ ಅಂತ ಹೇಳ್ತಾರೆ, ನಾನು ಪ್ರಮೋಷನ್ಗೆ ಅಂತ ಹೇಳ್ತಾ ಇಲ್ಲ. ಸೊ ಮೀಡಿಯಾ ಮುಂದೆ ಬಂದ್ಬಿಟ್ಟು ನಾನು ಜಾಸ್ತಿ ಕಾಣಿಸ್ಕೊಳ್ಳೋದಿಲ್ಲ, ಬಟ್ ಇದ್ರೂ ಅಮ್ಮಂದೊಂದು ಶಕ್ತಿ ಇದೆ ಅಂತಲೇ ನಾನು ಹೇಳ್ತಾ ಇರೋದು.
ಸರ್, ಅವಾಗಲೇ ಹೇಳಿದ್ರಿ ನೀವು, ಅಂದ್ರೆ ನಾನು ಬಂದು ಒಂದು ತಿಂಗಳಲ್ಲಿ ಒಂದು ವರ್ಷದಿಂದ ಆಗಿಲ್ದೇ ಇರೋ ಕೆಲಸ ಫೈನಾನ್ಷಿಯಲಿ ಟ್ರಬಲ್ ಆಗಿದೆ.
ಓಕೆ
ಸೊ ಬಟ್ ಬೇಗನೆ ಆಯಿತು ಒಂದು ತಿಂಗಳಲ್ಲಿ ಅಂತ ಹೇಳಿದ್ರೆ.
ಓಕೆ, ಇಲ್ಲ ಬೇಗಂದ್ರೆ it move ಆಯಿತು. ಅಂದರೆ ಸ್ಟಕ್ ಆಗಿರೋದು ದುಡ್ಡು ಬಂದ್ಬಿಟ್ಟು ಬರೋಕ್ಕೆ ಫ್ಲೋ ಆಗೋಕ್ಕೆ ಸ್ಲೋಲಿ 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 ಬಂದ್ಬಿಟ್ಟು ಬರ್ತಾ ಇದೆ. ಅಂದರೆ ಈಗ ನಾವು ಏನು ಮಾಡೋಕತ್ತಂತ 100% ಇದೆ ಸರ್.
ಆ ಶಕ್ತಿ ಇದೆಯಾ ಸರ್ ಈಗ?
ನಾನು 101% ಇದೆ. ಯಾಕೆ ಹೇಳ್ತೀನಿ ಅಂದರೆ ಒಂದು ವರ್ಷದಿಂದ ನಾನು see I am in front of media ನಾವು ಅರ್ಥ ಆಯ್ತಲ್ಲ. ಸೊ ನಾನು ಏನು ಹೇಳ್ತೀನಿ ಅಂದರೆ ಒಂದು ವರ್ಷದಿಂದ ನನಗೆ ಇನ್ಕಮ್ ಬರೋ ಇನ್ಕಮ್ ಬಂದೇ ಇಲ್ಲ ಅಂದರೆ ಇಲ್ಲಿ ಬಂದು ಹೋದ್ಮೇಲೆ ಬಂದ್ಬಿಟ್ಟು ಇಮಿಡಿಯೇಟಾಗಿ ಬಂದಿದೆ. ನಾನು ಬಂದ ತಕ್ಷಣ ಲಾಸ್ಟ್ ಟೈಮು ಗುರೂಜಿಗೆ ಫೋನ್ ಮಾಡಿ ಖುದ್ದಾಗಿ ಹೇಳಿದ್ದೀನಿ ನಾನು, 100% ಫ್ಲೋ ಇದೆ. ಬಟ್ ಏನಂದ್ರೆ ನಂಬಿಕೆ ಇಡಬೇಕು. ಪ್ರತಿಯೊಂದು ದೇವರ ಮೇಲೆ ನಂಬಿಕೆ ಇಡೋ ಥರ ಬಂದ್ಬಿಟ್ಟು ಪ್ರತಿಯೊಂದು ಮೇಲೆ ನಂಬಿಕೆ ಇಟ್ಟರೆ ಮಾತ್ರ ನಂಬಿಕೆನೇ ನಮ್ಮದು ನಮ್ಗೆ ಕಾಪಾಡೋದು.
ಗುರುಗಳ ಬಗ್ಗೆ ಹೇಳೋದಾದ್ರೆ ಸರ್?
ಅಲ್ಲ, we have to respect ಅವ್ರ ಎಜುಕೇಷನ್ಗೆ. First we have to give a huge respect. Very humble, very humble. ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ ಜಸ್ಟ್ ನೋಡಿದ ತಕ್ಷಣ ಅವ್ರು ಆಟೋಮೆಟಿಕ್ಕಾಗಿ ಹೇಳ್ತಾರೆ ನಮ್ದು ಎಲ್ಲಿ ಸ್ಟಕ್ ಆಗಿದ್ದೀರಾ ಅಂತ ಹೇಳ್ತಾರೆ. ದಟ್ ಅದು ಬಂದ್ಬಿಟ್ಟು ಪವರ್ ಬಂದ್ಬಿಟ್ಟು I realised. ಇದು ಯಾವ ಥರ ಪ್ರಮೋಷನ್ ನಡೀತಾ ಇಲ್ಲ, ಇದು ನಾವು ಖುದ್ದಾಗಿ ಬಂದ್ವಿ. I felt like speaking to people. ಇದು 1000 ಜನಕ್ಕೆ ಸೇರ್ಬೇಕು ಅಂತ ನಾನು ಖುದ್ದಾಗಿ ನಾನೇ ಮಾತಾಡಿದ್ದೀನಿ. ಸೊ ಯಾವ ಥರ ಬಲವಂತ ಇಲ್ಲ, ಬನ್ನಿ, you realise the power. ಇದು ದೇವ್ರದ್ದು ಶಕ್ತಿ ನೋಡಿ, ಪ್ರತಿಯೊಂದು ದೇವ್ರಿಗೂ ಶಕ್ತಿ ಇದೆ, ಆಯಿತಾ. ನಾವು ಶಕ್ತಿನ ಬಂದು ನಾವು ನಂಬಬೇಕು ದೇವ್ರನ್ನ. ನಾವು ಬಂದ ತಕ್ಷಣ, ಇವತ್ತು ಬಂದ ತಕ್ಷಣ ನಾಳೆ ಕೆಲಸ ಆಗಲೇಬೇಕಂದ್ರೆ ಆಗೋದಿಲ್ಲ. ಸೊ ನೀವು ಒಂದ್ಸರಿ ಬಂದು ನೋಡಿ ಅಂತ ನಂದು ಒಂದು ರಿಕ್ವೆಸ್ಟ್ ಟು.
ಬೆಳಗಾವದಿಂದ ಬರ್ತೀನಿ.
ಓಕೆ, ಈ ದೇವಸ್ಥಾನಕ್ಕೆ ಆದಾಗಿಂದ ಏನ್ ನಿಮ್ಗೆ ಇದಾಗಿದೆ?
ನನಗೆ ಆರೋಗ್ಯ ಸಮಸ್ಯೆ ತುಂಬ ಇತ್ತು.
ಓಕೆ.
ಗುರೂಜಿ ತಡೆ ಮಾಡಿಸ್ಕೋ ಆರೋಗ್ಯ ಸರಿ ಹೋಗ್ತೈತಂದ್ರೆ ನಾ ದವಾಖಾನಿಗೆ ಹೋದರೂ ಎಷ್ಟು ಸರ್ತಿ ಹೋದರೂ ಅಡ್ಮಿಟ್ ಆಗೇ ಬರ್ತಿದ್ನಿ. ಏನೋ ಒಂದು ಸಮಸ್ಯೆ ಕಾಣ್ತಾ ಇರ್ತೈತೆ ನನಗೆ. ಇವಾಗೇನಿಲ್ಲ, ಆರೋಗ್ಯವಾಗಿದ್ದೀನಿ. ಪದೇ
ಅಂದ್ರೆ ಈಗ ದವಾಖಾನೆಗೆ ಹೋದಾಗ ಡಾಕ್ಟರ್ ಏನ್ ಹೇಳ್ತಾ ಇದ್ರು?
ಏನೋ ಒಂದು ಸಮಸ್ಯೆ ಹೇಳತ್ತಿದ್ರು ರೀ ಅವರು ಡಾಕ್ಟ್ರು.
ಓಕೆ ಓಕೆ.
ಒಂದಷ್ಟು ಸರ್ತಿ ಹಾರ್ಟಿನ ಸಮಸ್ಯೆನೂ ಆಯ್ತು ನಂಗೆ, ಬೆನ್ನಿಂದು ಸಮಸ್ಯೆ ಆಯ್ತು ರೀ.
ಹ್ಮ್
ಆಮ್ಯಾಗ ಎಲ್ಲ ದೇವಸ್ಥಾನಕ್ಕೂ ಹೋದ್ನಿ ನಾ, ನಂಗೆ ಎಲ್ಲೂ ಇಷ್ಟು ಪರಿಹಾರ ಸಿಗಲಿಲ್ಲ. ಇಲ್ಲಿ ತುಂಬ ಪರಿಹಾರ ಸಿಕ್ಕತ್ ನಂಗೆ ಖರೆ.
ಹ್ಮ್ ಹ್ಮ್.
ಈ ಅಮ್ಮನ ಬಗ್ಗೆ ಹೇಳಕ್ಕಂತಂದ್ರೆ ಭಾಳ ಹೆಮ್ಮೆ ಆಕೈತೆ ಬಿಡು ನಂಗೆ.
ಸರ್, ನಿಮ್ಮ ಹೆಸರು?
ಶ್ರೀನಿವಾಸ್ ಅಂತ ಸರ್.
ಎಲ್ಲಿಂದ ಬಂದಿರೋದು?
ನಾವು ಮಾಗಡಿ ತಾಲೂಕು, ರಾಮನಗರ ಡಿಸ್ಟಿಕ್, ಮಂಚನಬೆಲೆ ಗ್ರಾಮ.
ಸರ್, ಈ ದೇವಸ್ಥಾನಕ್ಕೆ ಯಾವಾಗಿಂದ ಬರ್ತಾ ಇದ್ದೀರಾ ಸರ್?
ನಾವು ಸುಮಾರು 10 ವರ್ಷದಿಂದನೂ ಬರ್ತಾಯಿದ್ದೀವಿ ಸರ್.
10 ವರ್ಷದಿಂದ.
ಹಾಂ,
ಏನು ಒಳ್ಳೇದಾಗಿದೆ ಸರ್ ಈ ದೇವಸ್ಥಾನದಲ್ಲಿ?
ಅಂದರೆ ನಮ್ಮ ತಂದೆಯವರಿಗೆ ಹುಷಾರಿರಲಿಲ್ಲ.
ಓಕೆ
ಆವಾಗ ರಾಮನಗರದಿಂದ ಹಿಡಿದು ಬೆಂಗಳೂರು ಸುತ್ತ ಎಲ್ಲ ಆಸ್ಪತ್ರೆಗೂ ತಿರುಗಿ ಅಡ್ಮಿಟ್ ಮಾಡಿ ಪ್ರತಿಯೊಂದು ಮಾಡಿದ್ವಿ. ಡಾಕ್ಟ್ರು ಹೇಳಿದ್ದು ಇಲ್ಲ, ಅವ್ರು ಇರೋವರೆಗೂ ಚೆನ್ನಾಗಿ ನೋಡ್ಕೊಳ್ಳಿ, ಹುಷಾರಾಗಲ್ಲ ಅಂತ ಹೇಳಿ ಕೈ ಬಿಟ್ಬಿಟ್ಟಿದ್ರು. ಸರಿ, ಆಸ್ಪತ್ರೆಯಿಂದ ನಾವು ಡಿಸ್ಚಾರ್ಜ್ ಮಾಡ್ಕೊಂಡು ಮನೆ ಕರ್ಕೊಂಡು ಹೋದ್ಮೇಲೆ ನಮ್ಗೆ ಯಾರೋ ಈ ತಾಯಿ ಬಗ್ಗೆ, ಈ ಪೀಠದ ಬಗ್ಗೆ ನಮಗೆ ವಿಷಯ ತಿಳಿಸಿದಾಗ ನಾವು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಬಂದು ಒಂದು ಸಾರಿ ಪೂಜೆ ಮಾಡಿಸ್ಕೊಂಡು ಅಮ್ಮನ ಹತ್ರ ಸಂಕಲ್ಪ ಮಾಡಿಕೊಂಡು ಮನೆ ಕರ್ಸ್ಕೊತೀವಿ ಅಮ್ಮ, ನಮ್ಮಪ್ಪ ಹುಷಾರಾದರೆ ಅಂತ ಕರ್ಕೊಂಡು ಹೋದಾಗ ಅದೇ ರೀತಿ ನಮ್ಮ ತಂದೆ ನಾವು ಬಂದು ಸಂಕಲ್ಪ ಮಾಡಿ ಒಂದು 15 ಡೇಸ್ 30 ಡೇಸಲ್ಲೇ ನಮ್ಮ ತಂದೆಯವರು ಎದ್ದು ಓಡಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಮತ್ತು ನಮ್ಮ ತಂದೆಯವ್ರನ್ನ ಮತ್ತೆ ಇಲ್ಲಿ ಕರ್ಕೊಂಡು ಬಂದಮೇಲೆ ಸಂಪೂರ್ಣವಾಗಿ ಗುಣಮುಖರಾಗಿ ಆಗಿ ಆರಾಮಾಗಿದ್ದಾರೆ ಇವಾಗ ಮನೇಲಿ. ನಮ್ಮ
ಸರ್, ಹಂಗಂದ್ರೆ ಶಕ್ತಿ ಇದೆ ಅಂತ ಹೇಳ್ತೀರಾ?
ಖಂಡಿತವಾಗ್ಲೂ ಇದೆ ಸರ್, ಖಂಡಿತವಾಗ್ಲೂ ಇದೆ.
ಸುಮಾರು ಜನ ಆಸ್ಪತ್ರೆಯಲ್ಲಿ ಹೋಗ್ಬಿಟ್ಟು ನರಳುತ್ತಾ ಇರ್ತಾರೆ, ತುಂಬಾ ಅದೇ ಡಾಕ್ಟರ್ ಆಗದೇ ಇಲ್ಲ ಅನ್ನೋರು ಈ ಕ್ಷೇತ್ರಕ್ಕೆ ಬರ್ಬೋದು ಸರ್?
ಖಂಡಿತವಾಗ್ಲೂ ನಂಬಿಕೆ ಇಟ್ಟು, ತಾಯಿ ಬಗ್ಗೆ ನಂಬಿಕೆ ಇಟ್ಟು ಆರಾಮಾಗಿ ಬಂದು ಪೂಜೆ ಮುಗಿಸ್ಕೊಂಡೋಗಿ ಸಂಕಲ್ಪ ಮಾಡ್ಕೊಂಡೋದ್ರೆ ಖಂಡಿತವಾಗ್ಲೂ ಎಲ್ರಿಗೂ ಒಳ್ಳೇದಾಗುತ್ತೆ.
ಸೈಲೆಂಟ್ ಆಗಿರಿ ಎಲ್ಲ ಸರ್. ಆಮೇಲೆ ವಿಶೇಷವಾಗಿ ಇಲ್ಲಿ ತೀರ್ಥ ಸ್ನಾನ ಅಮ್ಮನವ್ರನ್ನ ಮನೆಗೆ ಕರ್ಕೊಂಡು ಹೋಗೋದಿರುತ್ತೆ.
ಹೌದು
ಅದ್ರ ಬಗ್ಗೆ ಹೇಳೋದಾದ್ರೆ ನಿಮ್ಮ ಮನೆ ಕರ್ಕೊಂಡು ಹೋದ್ಮೇಲೆ ಯಾವ ಥರ ಪಾಸಿಟಿವ್ ಅನಿಸುತ್ತೆ ಸರ್?
ಹೌದು, ನಮಗೆ ಪ್ರತಿಯೊಂದು ವಿಷಯದಲ್ಲೂ ಪಾಸಿಟಿವ್ ಆಗಿದೆ. ಕರ್ಕೊಂಡು ಹೋದ ಮೇಲೆ ಅಮ್ಮನ್ನ ನಮ್ಮ ತಂದೆಯವರು ಓಡಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಮತ್ತು ನಾವು ಅಂದ್ಕೊಂಡಿರೋ ಕೆಲಸಗಳು ಎಲ್ಲ ಆಯಿತು. ಯಾವುದೇ ರೀತಿ ಪ್ರಾಬ್ಲಮ್ ಇಲ್ದಂಗೆ ನೀಟಾಗಿದೆ. ನಮಗೂ ಒಳ್ಳೆ ಕಡೆ ಜಾಬ್ ಸಿಕ್ತು, ಎಲ್ಲ ನಾವು ಅಂದ್ಕೊಂಡಿರೋ ಥರ ಎಲ್ಲ ಒಳ್ಳೇದಾಗಿದೆ.